ನಮ್ ಉತ್ತರ ಕರ್ನಾಟಕನ್ಯಾಗ ಈ ದೇವಿ ಅಂಬ್ಲಿ ಮಹಿಮೆ ಬಹಳ ಐತ್ರಿ. ನಾವು ಕರೆಕ್ಟ್ ಮೂರುವರಿಂದ ನಾಲ್ಕ್ ತಾಸ್ ಪಾಳೆ ಹಚ್ಚಿ ಅಂಬ್ಲಿ ಕುಡ್ದು ನೋಡ್ರಿ. ನಮಸ್ಕಾರ ರೀ ಸಾವುಕಾರ, ನಾನು ಮಾವ ಇವತ್ತ ಮಹಾಲಿಂಗಪುರ್ ಮುದೋಳ ಮ್ಯಾಲಿಂದ ಸುರಗಿರಿ ಬೆಟ್ಟಕ್ ಬಂದವ್ರಿ. ಅಲ್ಲೇಟ್ ಕಾಯಿ ಕಪಡ ತಗೊಂಡ ಒಳಗ್ ಬಂದ ಮ್ಯಾಲ ಮಸ್ತ್ ಬಗ್ಗೆ ಪ್ರಸಾದ ಇತ್ತು. ಹೊಟ್ಟೆ ತುಂಬ ಊಟ ಮಾಡಿದ್ದು. ಪ್ರಸಾದ ಅಂತೂ ಬೆಂಕಿಯೋ ಭಯ್ಯ. ಆಮೇಲೆ ತಾಯಿ ಭುವನೇಶ್ವರಿ ದೇವಿ ದರ್ಶನ ಮಾಡ್ಕೊಳಕ ಪಾಳೆ ಹಚ್ಚಿದು. ದುನಿಯಾದ ರಶ್ ಇತ್ತು, ಬಹಳ ಮಂದಿ ಭಕ್ತರು ದರ್ಶನಕ್ಕೆ ಬಂದಿದ್ರು. ಯಾಕಂದ್ರೆ ಇವತ್ತು ಶುಕ್ರವಾರ ಐತಿ. ಶುಕ್ರವಾರ ದಿನ ಇಲ್ಲಿ ಜಾತ್ರೆ ಎಲ್ಲ ಜಾತ್ರೆ ಪ್ರೋ ಮ್ಯಾಕ್ಸ್ ಇದ್ದಂಗ ಇರ್ತಿರ್ತೈತಿ. ಭುವನೇಶ್ವರಿ ದೇವಿ ಬಗ್ಗೆ ಹೇಳ್ಬೇಕಂದ್ರ ಇಲ್ಲಿ ಯಾವುದೇ ಕಾಯಿಲೆ ಇದ್ರುನು ಐದು ಶುಕ್ರವಾರ ಬಂದ ಅಂಬ್ಲಿ ಕುಡಿದ್ರಂದ್ರ ಅವ್ರ ಕಾಯಿಲೆ ಎಲ್ಲ ವಾಸಿ ಆಗ್ತೈತೆ ಅಂತ ನಂಬಿಕೆ ಐತಿ. ಭುವನೇಶ್ವರಿ ದೇವಿ ತಾಯಿ ಎಲ್ಲಮ್ಮನ ಅವತಾರದಾಳ ಅಂತ ಹೇಳ್ತಾರು. ಹಂಗ ನಾವು ಭುವನೇಶ್ವರಿ ದೇವಿಗೆ ಕರ್ನಾಟಕದ ಮಾತೆ ಅಂತಾನು ಕರಿತೇವ್ರಿ. ಇನ್ನು ಎಲ್ಲೈತಿ ಅಂದ್ರ ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಕುಂದರ್ಗಿನಾಗ ಸುರಗಿರಿ ಬೆಟ್ಟ ಐತಿ. ಇಟ್ಟು ಮಂದಿ ಬಂದಿದ್ರು ಒಬ್ಬೊಬ್ರು ಅನ್ನತ್ತಿರು ಇವತ್ತು ಮಂದಿ ಕಡಿಮೆ ಐತಿ ಅಂತ. ಅಂದ್ರ ವಿಚಾರ ಮಾಡ್ರಿ, ಇದಕ್ಕಿಂತ ಎಷ್ಟು ಜನ ಬರ್ತಿರ್ಬೇಕಿಲ್ಲಿ ಪ್ರತಿ ಶುಕ್ರವಾರ. ನಮ್ಮ ಅವಾಗೂ ಕಾಲ್ ನುಸದಿತ್ತ ಅಂತ ಬಂದಿದ್ವಿ. ಅದಕ್ಕಾಗಿ ನಾವು ಐದು ವಾರ ಬರ್ಬೇಕಂತ ಪ್ಲಾನ್ ಮಾಡಿದೆವು. ಸುರಗಿರಿ ಬೆಟ್ಟಿಗೆ ಯಾರ್ಯಾರು ಬಂದ್ ಹೋಗಿರಿ ಅವ್ರು ಕಮೆಂಟ್ ಮಾಡಿ ಹೇಳ್ರಿ ನೋಡೋಣ ಎಷ್ಟು ಜನ ಬಂದ್ ಹೋಗಿರಿ ಅಂತ. ಮಸ್ತ್ ಪಕ್ಕಿ ನಾವು ಇನ್ನ ಮನೆ ಅದಿ ಹಿಡಿತೇವ್ರಿ. ಹಂಗ ನೀವು ಯಾವ ಜಿಲ್ಲೆದಿಂದ ವಿಡಿಯೋ ನೋಡ್ತೀರಿ ಮತ್ತ ನಿಮ್ ಜಿಲ್ಲೆ ಜೊತೆ ನಿಮ್ ಊರ ಹೆಸರು ಹಾಕ್ರಿ. ಹಂಗ ಈ ವಿಡಿಯೋಕ ಜೈ ಕರ್ನಾಟಕ ಮಾತೆ ಅಂತ ಐದ್ನೂರ್ ಕಮೆಂಟ್ ಹಾಕ್ರಿ. ಎಷ್ಟು ಜನ ಹಾಕ್ತಿರಿ ನೋಡ್ನು. ವಿಡಿಯೋ ಏನ್ರ ಇಷ್ಟ ಆಗಿದೆ ಅಂದ್ರೆ ಲೈಕ್ ಶೇರ್ ಮಾಡಿ, ಫಾಲೋ ಬಟನ್ ಧಡಲ್ ಅನ್ಸ್ರಿ ಅಪ್ಪ. ಮತ್ತೆ ಭೇಟಿಯಾಗೋನು.